ಬುಡಕ್ ಕೂತ ಅವ ಯಾರು ತೆಲ್ಸಂಗ ಮಾಡುವಣ್ಣ, ನಿಮ್ಮ ಡ್ಯೂಟಿ ಅನ್ನೋದು ಅಷ್ಟು ಮಾಡ್ರಪ್ಪ.
ಏನಂತಾನವ ಗುರುಗಳ?
ಒಬ್ಬರು ಮೀಸಿ ಹಿಡಿದು ಒಬ್ಬರು ಮಜ್ಜಿಗೆ ಕುಡಿದು ವ್ಯವಹಾರ ಯಾಕೆ ನೀವು ನಡೆಸಿರಿ?
ಸುದ್ದಾಗಂಗಿಲ್ಲ ಅದು.
ನಿಮ್ಮ ಮೀಸದಾವು ನೀವೇ ಮಜ್ಜಿಗೆ ಕುಡಿದು ವ್ಯವಹಾರ ಮಾಡ್ರಿ.
ಆ
ಒಬ್ಬರು ಮೀಸಿ ಹಿಡಿದು ಒಬ್ಬರು ಮಜ್ಜಿಗೆ ಕುಡಿದು ವ್ಯವಹಾರ ನಾನು ಜೋಡಿ ನಡೆಸಿಬ್ಯಾಡ್ರಿ.
ಇಲ್ಲ.
ಅವ ಮಾಡುವಣ್ಣ ಹೇಳ್ತಾನ, ಬರಪತ್ ನೋಡ್ರಿ, ಬರಪತ್ ಒತ್ಕೊಂಡ್ರು ಒತ್ಕೊಂಡ್ರು.
ಏನ್ ಹೇಳ್ತಾನವ? ಹಾ
ನಾನು ಬಹಳ ಖುಷಿ ಪಟ್ಟಿದ್ದೆ.
ಹಾ
ಒತ್ಕೊಂಡು ಹೋಗಿ ಮತ್ತೆ ಒಗದ್ರ ಅವ್ರ ಗಟ್ಟಾರಕ್ಕ ನನ್ನ.
ಹೆಂಗ ಹೋಗದ್ರವ ಹರ್ಷಿ?
ಹೆಂಗ ಗಟ್ಟಾರಕ್ ಹೋಗದಾರ?
ಹೆಂಗವಾ?
ಆ ಬಾಗಲಕೋಟೆ ಬಸ್ ಸ್ಟ್ಯಾಂಡ್ನಾಗ ನಿಂತಾಳ ಕಡಿಬಿಡಿಕಿ
ಆಕೆ ನನಗಾಗೆ ಕಾಯ್ತಾಳ. ಬುಡಿ ಬುಡಿ
ಉಳಗಡಿಕೆತ್ತ ನೋಡ್ರಿ. ನಾ ಉಳಗಡಿಕೆ ಅಂದಿನಿ.
ನಿಮ್ಮನ್ನ ನಿಮ್ಮನ್ನ ಏನಾರ ನೀವು ಕಿವಿ ಅದಾವ ಏನದಾವ ನಿಮ್ಮ?
ಆ ಜಾನಪದ ಶೈಲಿ ಒಳಗ ನಾ ಪದ ಮಾಡಿದೀವಿ.
ಹಾ
ಆ ಪದದ ದಾಟಿ ಜನರಿಗೆ ತಿಳಿಬೇಕ.
ಹಾ
ಆ ಕಲ್ಮೇಶ್ವರ ನೀವು ತಪ್ಪು ತಿಳ್ಕೊಬ್ಯಾಡ್ರಿ, ಆ ಸವ ಕೂತವ್ರು ತಪ್ಪು ತಿಳ್ಕೊಳ್ಳೋದಿಲ್ಲ, ಇದು ನಮ್ಮ ಮೇಲೆ ಇವತ್ತಿಲ್ಲ.
ಹಾ ಮೊದಲ ನಾವು ಎಲ್ಲ ಹೇಳಿವಿ.
ಈ ಪದದ ದಾಟಿ ಜನರಿಗೆ ತೋರಿಸ್ಕೊಡೋ ಸಲುವಾಗಿ ಹಾಡಿನಂತಂದಿನಿ ಯಾಕ್ರಿ ಅಣ್ಣನ ಸರ್ ಏನಂದ್ರು,
ಹಾ ಏನಂದ್ರವ?
ಆ ಬರೇ ಇಂಥವೇ ಪದ ಹಾಡವ್ರು ನೀವು, ಆ ಈ ಬರೆದು ಕೊಟ್ಟ ಹಲಕಟ್ರ ಯಾರು?
ಹ್ಞೂ ಶಬಾಷ್.
ಪದ ಹಾಡಿದ್ರು ಅವ್ರ ಮಾತಿನೊಳಗಲ್ಲ, ಪದದೊಳಗ ಮಾಡಿದ್ರು ಅವ್ರು.
ಹಾ
ಆ ಕವಿ ಕಟ್ಟಿ ಹಾಡಿದ್ರು, ಮತ್ತೊಂದು ಮಾತು ಹೇಳಿದ್ರು, ಆ ನೀನು ಸಾಹಿತ್ಯ ಬರಿತಿದಿ, ಆ ಮತ್ತ ಎಷ್ಟೋ ಮಂದಿ ಕಾಪಿ ಮಾಡಿ ಬರಿಲಕತ್ತಾರ ಈಗಿನ ಮಂದಿ.
ಏನಂತಾರವ? ಹಾ ಶಬಾಷ್.
ಯಾರು ತಗೊಂಡು ಯಾರಿಗಾರ ಜೋಡಿಸ್ತಾರ, ಎಲ್ಲಿವರ ಪದ ತಂದು ತಮ್ಮ ಹೆಸರು ಹಾಕೊಂಡು ಹಾಡ್ತಾರ.
ಜೋಡಿಸ್ತಾರ. ಹಾ ಹಾಡಿ ಮುಂದೆ ಹೇಳೋದದ.
ಅವ ಹಾಡು ಹೇಳುದದ. ಅದಕ್ಕಿಂತ ಮುಂಚಿತವಾಗಿ ಜ್ಞಾನಿಗಳಾಗಿರ್ತಕ್ಕಂಥವ್ರು, ಸರ್ವಜ್ಞ ಮೂರ್ತಿಗಳು
ಯಾನ್ ಹೇಳೋದದ? ಬಲ್ಲವರಾಗಿರ್ತಕ್ಕಂಥವ್ರು
ಒಂದ ಮಾತಿನೊಳಗೊಂದು ಮಾತನ್ನ ಹೆಂಗ ಹೇಳ್ತಾರ,
ಏನ್ ಹೇಳ್ತಾರವ ಮಾತ?
ಸಾರ ಸಜ್ಜನರ ಸಂಘ ಹೆಜ್ಜೆಯನ್ನು ಸವಿದಂತೆ,
ಸಾರ ಸಜ್ಜನ ಸಂಘ ಒಂದು ಹೆಜ್ಜೆಯನ್ನು ಸವಿದಂತೆ.
ದೂರ ದುರ್ಜನರ ಸಂಘ ಬಚ್ಚಲ ರೊಜ್ಜಿನಂತೆ ಸರ್ವಜ್ಞ ಅಂದವ ಸರ್ವಜ್ಞ ಮೂರ್ತಿ.
ಇದೇ ಮಾತು ಯಾಕೆ ಹೇಳ್ತಾರವ ಹಿಂಗಂದ್ರೆ ಏನದ?
ಪರ್ಸು ನೋಡು, ನಾವು ಒಳ್ಳೆಯವರಾಗಿ ಹುಟ್ಟಿ ಬಂದಿದ್ದೀವಿ ಕರೆ,
ಹಾ ಹೌದು, ಈ ಧರಣಿ ಮ್ಯಾಗ ಹುಟ್ಟಿ ಬಂದಿದ್ದೀವಿ ಕರೆ,
ಮಾನವರಾಗಿ ಹುಟ್ಟಿ ಬಂದಿದ್ದೇವೆ ಕರೆ.
ಆ ಹಾ
ಆದ್ರ ಎಂಥವ್ರ ಸಂಘ ಮಾಡಬೇಕಾಗ್ಯದ, ಎಂಥವ್ರ ಸಂಘ ಬಿಡಬೇಕಾಗ್ಯದ, ಮೊದಲ ವಿಚಾರ ಮಾಡ್ಬೇಕಾಗ್ಯದ.
ಹೆಂಗವ ಅದು?
ನಾವ್ಯಾನ್ ತಿಳ್ಕೊತಿದೇವಿ, ಬೆಳ್ಳಗ ಏನಕ್ಕ ಅಂತದ್ ಎಲ್ಲ ಹಾಲಂತ ತಿಳ್ಕೊಂಡೇವಿ.
ಹಾ ಬೆಳ್ಳಗೆ ಕಾಣೋದೆಲ್ಲ ಹಾಲಲ್ಲ,
ಅದು ಹಾಲಲ್ಲ.
ಅದು ಕಳ್ಳಿ ಹಾಲ.
ಕಳ್ಳಿ ಹಾಲನು ಬೆಳ್ಳಗಿರ್ತದ, ಸುಣ್ಣದ ನೀರುನು ಬೆಳ್ಳಗಿರ್ತದ.
ಹಾ
ಹಾಲನ್ನು ಬೆಳ್ಳಗಿರ್ತದ, ಮಜ್ಜಿಗೆನೂ ಬೆಳ್ಳಗಿರ್ತದ.
ಇರ್ತದವ ಇರ್ತದ.
ಆದ್ರ ನಾವೇನು ತಿಳ್ಕೊಂಡೆ, ಬೆಳ್ಳಗ ಕಾಣೋದು ಎಲ್ಲಾನು ಹಾಲೇ ಅನ್ಕೊಂಡಿವಿ.
ಹಾಲೇ ಅನ್ಕೊಂಡಿವು.
ಆದ್ರ ಬೆಳ್ಳಗ ಕಾಣೋದೆಲ್ಲ ಹಾಲಲ್ಲ, ಅದ್ರೊಳಗ ಬಹಳ ಪ್ರಕಾರಗಳದಾವ.
ಅಲ್ಲ, ಪರಕದವ.
ಹೌದಿಲ್ಲ?
ಹೌದ್.
ಸಾರ ಸಜ್ಜನರ ಸಂಘ ಹೆಜ್ಜೆಯನ್ನು ಸವಿದಂತೆ.
ಆಹಾ
ಅಂದ್ರ ಏನು?
ಯಾನವ?
ಒಳ್ಳೆಯವರ ಸಂಘ ಹೆಂಗಿರ್ತದ?
ಹಾ
ಒಂದ ಮಾತಲ್ಲಿ ಮುತ್ತಿರ್ತದ,
ಹೌದ್
ಒಂದ ಮಾತಿನೊಳಗ ಅರ್ಥ ಇರ್ತದ.
ಹೌದು.
ಇನ್ನು ದೂರ ದುರ್ಜನರ ಸಂಘ ಬಚ್ಚಲರ ವಜ್ಜಿನಂತೆ.
ಹೆಂಗವ ಇದು?
ಅಲ್ಲಿ ಕೆಟ್ಟವರ ಸಂಘ ದುರ್ಜನರ ಸಂಘ ನಾವು ಮಾಡಿದೇವಂದ್ರ ಅಲ್ಲಿ ಬುದ್ಧಿ ಮಾತು ಸಿಗಂಗಿಲ್ಲ, ತತ್ವದ ಮಾತು ಸಿಗಂಗಿಲ್ಲ, ಜ್ಞಾನದ ಮಾತು ಸಿಗಂಗಿಲ್ಲ.
ಏನಾಗ್ತದ ರೀ? ಯಾನ ಬಿ ಸಿಗಂಗಿಲ್ಲ.
ಅಲ್ಲಿ ಹಣ್ಣು ತಿನ್ನೋದು ಬಿಟ್ಟು ಕಲ್ಲು ತಿನ್ನಂಗಕ್ಕದ ಅಂದವ ಜ್ಞಾನಿ ಮಾತ.
ಹೇಳ್ಯಾರವ ಹೇಳ್ಯಾರ.
ಹೌದಿಲ್ಲ?
ಹೌದ್.
ಒಳ್ಳೆಯವರ ಸಂಘ ಮಾಡಿ ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಟುದದ.
ದಡ ಮುಟ್ಟುದದ.
ಕೆಟ್ಟವರ ಸಂಘ ಮಾಡಿ ಮಧ್ಯಾಹ್ನದಾಗ
ಹಲ್ಲಿಗೆ ಹಚ್ಕೊಂಡು ಬಂಡಿ ಗಿಡದ ಬಾಡ್ಯಾಗ ಹೋಗಿ ಕುಂಡ್ರದು ಬ್ಯಾಡ.
ಬ್ಯಾಡ.
ಹಾ ಏನಾತೇವ?
ಪರಸು ಇಲ್ಲಿ ಯಾನ ಮಾಡುದದ?
ಯಾನ್ರವ ಅದು?
ತಿಳ್ಕೊಂಡು ಸಂಘ ಮಾಡುದದ.
ಹೌದ್.
ಹೆಂಗ ತಿಳ್ಕೊಬೇಕಾಗ್ಯದ, ತಿಳ್ಕೊಂಡು ಸಂಘ ಮಾಡೋದದ.
ಹೆಂಗೆವ ಅದು? ಹಾ ಹೌದು.
ಒಳ್ಳೆಯವ್ರ ಸಂಘ ಮಾಡಿದೇವಪ್ಪ ಅಂದ್ರೆ ನಾವು ದಂಡಿಗೆ ಹಚ್ತೀವಿ, ಇಲ್ಲಂದ್ರ ನಡು ಬೀಳ್ತೀವಿ.
ಮುಕ್ತಿ ದಡಕ್ ಹೊಕ್ಕಿವಿ ನಡು
ಇರ್ಲಿ, ಎಲ್ಲಾ ಸಭಾ ಏನೋ ಒಂದ್ ರೀತಿ ಆ ನೆರೆದ ಸಭಾ ಎಲ್ಲ ಹರಿದು ಹೋಗ್ಯದ,
ಹಾ ಗಡ್ಡಿ ಗಡ್ಡಿ ಎಲ್ಲ ಅಡ್ಡ ಕೂತದ, ಜೊಳ್ಳೆಲ್ಲ ಮನೆಗೆ ಹೋಗದ.
ಗೊಳ್ಳೆಲ್ಲದ ಮನಿಗ್ ಹೋಗ್ಯದ, ಗಟ್ಟಿ ಬಂಗಾರ ಅನ್ನೋದು ಅಟ್ಟೆ ಕೂತದ.
ಹೌದ್. ತಳದ ಗಿರಿಯಾಕ ಅಡ್ಡ ಕೂತಾವ.
ಕೂತಿರಿ ಎಡ್ಡು ಮೇಳ ಬಹಳ ವಿಚಾರ ಮಾಡಿ ಕೂಡ್ಸಿರಿ.
ಏ ಕುಡ್ಜಾರವ ಕುಡ್ಜಾರ.
ಆ ನಮ್ಮ ಗಂಟೆ ಸರ್ ನಿರ್ಣಾಯಕರು ಬಹಳ ಗಚ್ಚಿದಿರಿ.
ಹಾ
ಇಲ್ಲಿ ತೂಕ ನಾಲ್ಕೇ ಮಂದಿ ಕೂತೀರಿ.
ಹಾ ಏನತ್ತವ?
ಪರ್ಸು ಒಲೆ ಮ್ಯಾಲ ಅನ್ನ ಕಿಟ್ಟಾರ,
ಬೋಗನ್ಯಾಗ.
ಮತ್ತೇನು ಒಲೆ ಮೇಲೆ ಹಂಗ ಸುರ್ತಾರ? ಒಲೆ ಮ್ಯಾಲ ಅನ್ನ ಕಿಟ್ಟಾರ, ಅನ್ನ ಕುದ್ದಾದಲತ್ತ ನೋಡಾಕೇನ ಅಮುಟ್ಟ ಕೈ ಎದ್ದೆ ನೋಡ್ತಾರ, ಒಂದ್ ಅಗಳು ನೋಡ್ತಾರೋ?
ಹೌದು. ಒಂದಾಗಳು ನೋಡೋದವ.
ಒಂದ ಅಗಳ ನೋಡಿದ್ರ ಅನ್ನ ಆಗ್ಯದ ಬಿಟ್ಟದ.
ಹಾ
ಇಷ್ಟ ವಿಚಾರ ಮಾಡ್ಬೇಕ್ರಿ ಕಲ್ಮೇಶ್ ಸರ.
ಗುರುಜಿಯವರ
ಅನ್ನ ಇಷ್ಟ ವಿಚಾರ ಮಾಡ್ಬೇಕ್ರಿ ಕಲ್ಮೇಶ್ ಸರ.
ಗುರುಜಿಯವರ
ಅಣ್ಣ ಒಂದು ಮಾತು ಬಹಳ ಚಂದ ಎಲ್ಲಾ ದೈವಕ್ಕ ಪಟಾಸುವಂಗ ಮಾತಾಡಿದ್ರು.
ಹೆಂಗೇರ್ರವ ಅವರು?
ನನಗ ಬರ ಇಪ್ಪತ್ತು ಸಲ ನಮಸ್ಕಾರ ಮಾಡ್ಯಾರ.
ಹಾ
ನಾ ಎಷ್ಟು ಸಲ ಮಾಡಿನ ಅವ್ರಿಗೆ?
ಶಂಭೋರ್ ಶಂಭೋರ್.
ನೂರು ಸಲ ಅಲ್ಲ, ಸಾವಿರ ಸಲ ನಮಸ್ಕಾರ ಹೇಳಿನ ಸರ್ಗೆ.
ಹಾ ಏನಂದ್ರವ?
ಆ ಮಾತಿಗೆ ಸರ್ ಏನಂದ್ರು? ಆ ಅಷ್ಟು ಸಲ ನಮಸ್ಕಾರ ಮಾಡ್ಲಕ್ ನಾವೇನು ದೊಡ್ಡವರಲ್ಲ. ಆ ಅಮೋಷದ ಮಟ್ಟ ಮನೆ ಒಳಗೆ ಒಳ್ಳೆ ನಮಗ್ ಮರಾದೆ ಕೊಟ್ಟವ್ರು ಯಾರಪ್ಪ? ಹಡಲಗೇರಿ ಶಾಂತಾಬಾಯಿ ಅಂತಂದ್ರು.
ಹೌದ್.
ನೋಡಿರಪ್ಪ ಬರ್ರಪ್ಪ.
ಅಲ್ಲ, ಯಾರ್ದಾರ ಸಾಹಿತ್ಯಕ್ಕೆ ಯಾರ್ದಾರ ಹೆಸರಾಕಿ ಹಾಡ್ತಾರ?
ಹ್ಮ್.
ಸರ್ ನಿಮಗೊಂದು ಮಾತು ಹೇಳೋದದ ನಾನ, ನೀ ಹೆಂಗ ಭಂಡಾರ ಹಿಡ್ದಿದಿ, ನೀ ವಿಷಯ ಭಂಡಾರ ಹಿಡ್ದಿ ನನಗ್ ಕಂಬಳಿ ಬಿಟ್ಟಿರಿಲ್ಲ, ಅದೇ ಭಂಡಾರ ಕಂಬಳಿ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ, ನಾ ಆರು ವರ್ಷ ಸಾಹಿತ್ಯ ಬರ್ಲಕತ್ ಯಾರ್ದು ಒಂದು ಜೆರಾಕ್ಸ್ ಮಾಡಿ ಬರ್ದಿಲ್ಲ ನಾನು.
ಯಾನವ ಅದು? ಆ ಬಿಟ್ಟಿರಿ ಅಡ್ಯಾ
ತಿಳಿದು ಏನು ತಿಳಿದು ಅಟ್ಟೆ ಸಾಹಿತ್ಯ ಬರ್ದೀನಿ.
ಅಷ್ಟೇ ಆಡೋದು
ಏನ್ ನಮಗೇನು ಅಭ್ಯಾಸ ಆಗಿಲ್ಲ?
ಇಲ್ಲ.
ಮತ್ತ ಹದಿನೆಂಟು ವರ್ಷ ಕಸ ತೆಗ್ದೇವನ ಇಲ್ಲ ಸ ಶಿವಸ್ಥಾನದೊಳಗನ?
ಯಾ ಗೋಟಿ ಆಡಿ ಹೂವಪ್ಪ ನಾವು.
ಏನ್ ನೀ ಅಷ್ಟೇ ಹಾಡಿಕೆ ಮಾಡಿ ಅಷ್ಟೇ ಸಾಹಿತ್ಯ ಬರ್ದಿದಿ?
ಹಾ
ಅಲ್ಲ, ನೀ ಮೂವತ್ತೈದು ವರ್ಷ ಆಡಿ ಸಾಹಿತ್ಯ ಬರ್ದಿದಿ, ಮತ್ತ ಹದಿನೆಂಟು ಇಪ್ಪತ್ತು ವರ್ಷ ಆತ ಹಾಡಿಕೆ ಮಾಡಕತ್ ಮತ್ ನಮ್ಮ ಸಾಹಿತ್ಯ ಬರೆದು ಬೇಡ ಅಂದಿ.
ಹೌದು. ಹಾ
ನೀವು ದೊಡ್ಡ ಲೆವೆಲ್ ಸಾಹಿತ್ಯ ಬರ್ದಿರಿ, ನಾವು ಸಣ್ಣ ಪ್ರಮಾಣ ಸಾಹಿತ್ಯ ಬರ್ಲಕತ್ತೀವಿ.
ಹೌದ್
ಸಾಹಿತ್ಯ ಬರೀ ಸಲುವಾಗಿ ಖುಷಿ ಪಡ್ರಿ.
ಹೌದಾ?
ಒಮ್ಮೆ ಎತ್ತುದು ಒಮ್ಮೆ ಒಗಿದು ಒಮ್ಮೆ ಎತ್ತುದು ಒಮ್ಮೆ ಒಗಿದು ಯಾಕೆ ಯಾಕೆ ಮಾಡ್ಲಕತ್ತೀರಿ ಚಟ್ಟ ನಿಮ್ಮದು ಹಿಂಗ್ ಯಾಕೆ ಅಂತ ಕೇಳ್ತೀನಿ ನಾ.
ಯಾನಾಗ್ಯದ ಯಾನ ಇವ ಇವ್ರಿಗೆ?
ಆ ಸಾಹಿತ್ಯ ಬರ್ತಾಳ ಶಾಂತಕ್ಕ ಚಪ್ಪಾಳೆ ಹೊಡಿರ ತೊಮ್ಮೆ ಅಂತಾರ, ಮತ್ತೇನನ್ನೋದು
ಹ್ಮ್ ಹಾ ಒಗದು ಬಿಡೋದು ಹಿಂಗ.
ಇಲ್ಲ, ಮಂದಿ ತಗೊಂಡು ಬರಿಲಾಕತ್ತಾರ, ಬರಪತ್ ಹಾಕ್ತಾರ.
ಆ ಮತ್ತ ಮ್ಯಾಲ ಬರ್ಪ ಅನ್ನೋದು.
ಯಾಕ್ರಿ? ನಾವ್ ಒಂದೇ ಮಾತು ಏನ್ ಹೇಳಿನಿ, ನಿಮ್ಮ ಮ್ಯಾಳ ನೀವು ಯಾರ ಜೋಡಿ ನಡೆಸ್ತೀರಿ, ಮ್ಯಾಳ ನಿಮ್ಮ ಬ್ಯಾರೆ ಅದಾವ.
ಯಾನವ ಅದು? ಅವು ಬ್ಯಾರೆ ಅದಾವು.
ನಾವೇನ ಹಂಗಲ್ರಿ ಸರ, ಮಂದಿ ಅಂತ ಮ್ಯಾಳನು ನಮ್ಮದಲ್ಲ.
ಹಾ
ನಿಮಗ್ ಒಂದೇ ಮಾತು ಹೇಳ್ತೀನ, ಏನು ವಿದ್ಯೆ ಕಲ್ಸವ್ರದಿರಿ,
ಯಾನವ ಅದು? ಯಾನ ಕಲಿಸ್ತೀರಪ್ಪ?
ಏನು ತಂಗಿಗೆ ವಿದ್ಯೆ ಕಲ್ಸವ್ರದಿರಿ, ವಿದ್ಯೆ ಎಲ್ಲ ಕಲಿಸ್ಬೇಕು?
ಗರಡಿ ಮನ್ಯಾಗ.
ಮತ್ ಇಲ್ಲಿ ಸಬದಾಗ ಬಂದು ಕಲ್ಸೋದು ಅಲ್ಲ. ನಾ ಸಾಹಿತ್ಯಕ್ಕೆ ಬರಪತ್ ಹಾಕಿನಂತ, ಮತ್ ಇವ್ರು ನಾಗರ ಹಾವ್ ಅಂತ ಹಾಕ್ತಿರಿ, ಮತ್ ನೀವು ನಾಗರ ಹಾವನ ನೀವು?
ಹಾ ನೀವೆಲ್ಲಿ ಹಿಡ್ಕೊಂಡ್ ಬಂದ್ರಪ್ಪ ಹವ?
ಆ
ಯಾವ ಹುತ್ತಾಗಿಂದ ಬತ್ತದು?
ನಿಮ್ಮ ಅಂದ್ರ ನಿಮ್ಮ ಪ್ರಾಸ ನಿಮ್ಮ ಚಲೋ ಅದಾವನ?
ಹಾ ಬೇಕಲ್ಲ ಅದು. ಹಾ ಯಾಕೆ ಗುದ್ದಾಗಿದೆ ಅಂತ ಬತ್ತದು?
ಒಂದ ಮಾತ್ ಹೇಳ್ತೀನಿ, ರವಿ ಕಾಣದನ್ನ ಕವಿ ಕಂಡಾನ.
ಯಾನವ ಅದು? ಕಂಡಾನವ ಕಂಡಾನ.
ಆ ಅದು ಸಾಹಿತ್ಯ ಬರೋರಿಗೆ ಎಲ್ಲರಿಗೆ ಒಪ್ಪ್ಯದ.
ಹೌದ್. ಹಾ
ಆ ನೀವ್ ಹೆಂಗ ಬರೀತೀರಿ ನೋಡು, ನೀವು ಸಣ್ಣವ್ರ ಏನ್ ಮೂವತ್ತೈದು ವರ್ಷ ಆಗಿಂದ ಏನೋ ಮೊದಲ ಬರ್ಕೋತನ ಬಂದಿದ್ರನ ಸಾಹಿತ್ಯ?
ಹಂಗಂಗವ.
ಹಂಗಿಲ್ಲ, ಮೊದಲ ಒಂದು ಗುರುವಿನ ಮಾಡ್ಕೋಬೇಕಾಗ್ತದ.
ಹಾ ತಾಲೀಮ್ ಬೇಕಾಗದ ಮೊದಲು ತಾಲೀಮ.
ಗುರುವಿನ ಮಾಡ್ಕೊಂಡು ಗರಡಿನ ಮನೆ ಒಳಗ ಅಭ್ಯಾಸ ಮಾಡ್ಬೇಕಾಗ್ತದ.
ಆ
ಮಾಡಿ ಎಷ್ಟೋ ದಿನಕ್ಕ ಮುಂದ ವಿಷಯಗಳ ಬಿಡುಗಡೆ ಆಗ್ಬೇಕಾಗ್ತದ.
ಹೌದ್.
ಎಲ್ಲಾರನು ಅಲ್ಲಿದಲ್ಲ ಕಲತಿಗೆ ಒಮ್ಮೆ ಸ್ಟೇಜಿಗೆ ಬಂದಿರ್ತೀವನ, ಗರಡಿನ ಮನೆ ಒಳಗ ತಾಲೀಮ್ ಹೊಡಿಬೇಕ.
ಇಲ್ಲ. ಹಾ
ನೀ ಏನು ತಂಗಿಗೆ ವಿದ್ಯೆ ಕಲ್ಸವ್ರದಿರಿ, ನಿಮ್ಮ ಗರಡಿನ ಮನೆ ಒಳಗ ಕಲಸ್ರಿ. ಸ್ಟೇಜ್ ಮೇಲೆ ಕಲಸಿದ್ರ ನಾ ಕೇಳೋ ಮಗಳಲ್ಲ.
ಅಲ್ಲ.
ಕಡಿಬಿಡಿಕಿ ಹಾಡ್ತಿ, ಬಿಡಿಬಿಡಿಕಿ ಹಾಡ್ತಿ,
ಇಲ್ಲಿ ಬಂದ್ರೆ ನಿಮಗೂ ಸಡ್ ಹೊಡ್ಯಾರ ನಾವು.
ಆ ಜಾನಪದ ಹಾಡ್ತಿದೆ ತಂಗಿ.
ಹಾ
ಏನಂದ್ರು? ಬಾಳು ಬೆಳಗುಂದಿ ಜಾನಪದ ಹಾಡ್ತಾರತ್ತ, ಆ ಮ್ಯೂಸಿಕ್ ಮೈಲಾರಿದ ಹಾಡ್ತಾರತ್ತ, ಮಾಳು ನಿಪುಣಾಳಂದ ಹಾಡ್ತಾರತ್ತ.
ಹ್ಮ್ ಹ್ಮ್
ಅವ್ರು ನೀವು ಹಾಡ್ಲಕತ್ತೀರಿ, ನಮ್ಮ ತಗೊಂಡ್ ಅವ್ರು ಹಾಡಂಗ ಶಿವಸ್ಥಾನದೊಳಗ ಮರಾದಿ ಇಟ್ಕೋರಿ ಅಂದ್ರ ಅವ್ರು.
ಓಹೋ ಹೋ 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 ಹೋ.
ನಾನ ಒಂದು ಮಾತು ಹೇಳ್ತೀನಿ, ಯೂಟ್ಯೂಬ್ ಅನ್ನೋರ್ಗೆ ಎಲ್ಲರಿಗೂ ಗೊತ್ತದ.
ಯಾರವ ಅದು?
ಇದೇ ಕಲ್ಮೇಶನ ಮಣ್ಣು ಒಂದು ಸಾಹಿತ್ಯ ಬರದ.
ಏನ್ ಬರ್ದಾನವ?
ಯಾನ ಬರದ್ರು?
ಏನ್ರಿ ಅದು?
ಎಷ್ಟು ಹೇಳಿದ್ರು ಕೇಳಲಿಲ್ಲ ಗೆಳತಿ ಗೆಳತಿ, ನನ್ನ ಪ್ರೀತಿಯಾಗ ಅಂತದ್ ಏನಿತ್ತ ಕೊರತಿ.
ಗೆಳತಿ ಗೆಳತಿ. ಹಾ
ಈ ಸಾಹಿತ್ಯ ಬರೆದ್ರೆ ಯಾರಿಗೆ ಕೊಟ್ಟಿರಿ?
ಸೋಮಣ್ಣ
ಮಣ್ಣುಗೋಳಿ ಸೋಮಣ್ಣಗ ಸಾಹಿತ್ಯ ಕೊಟ್ಟಿರಿ.
ಕೊಟ್ಟಾರವ ಕೊಟ್ಟಾರ.
ಮತ್ತ ಅವ ಯಾಕ ಜಾನಪದ ಹಾಡಿದ್ರು?
ಎಷ್ಟು ಹೇಳಿದರು ಕೇಳಲಿಲ್ಲ ಗೆಳತಿ ಗೆಳತಿ.
ಮಾಳವಣ್ಣ ಹಾಡಿದ್ದ ಆ ಜಾನಪದದೊಳಗ ನೀ ಯಾಕೆ ಪದ ಬರದ್ರಿ?
ನೀವ್ಯಾಕೆ ಬರಿಬೇಕಪ್ಪ?
ನಿಮ್ಮ ನೀವೇ ಬರ್ಕೋಬೇಕಲ್ಲ.
ಹಾ ಹಾ
ಇಲ್ಲಿಗೆ ಕೂತು ಅಲ್ಲ, ಇದ್ಲಿ ಕೂತು ಮಸಿಗೆ ಬುದ್ಧಿ ಹೇಳ್ದಂಗ ಆಗ್ತದ.
ನೀ ಬಾಳ ಕಾರ್ಗದಿ.
ಹಾ, ಅದು ತಾಕರಗಿದತ್ತ ನನಗೆ ಗೊತ್ತಿದ್ದಿದ್ದಿಲ್ಲತ್ತ.
ಹಾ ಹೌದು.
ಹಿಂಗಾಗ್ತದ್ರಿ ಸರ. ನಾ ಅದಕ್ಕ ಹೇಳಿ ನಿಮ್ಮಟ್ಟ ಬಹಳ ಶಾನ್ಯರಲ್ಲ.
ಅಲ್ಲ.
ನಾ ಮಾತಾಡ್ಲಕತ್ತಂದ್ರ ನಿಮಕ್ಕಿಂತ ಒಂದು ಪಾಯಿಂಟ್ ಹೆಚ್ಚಿಗೆ ಮಾತಾಡ್ತೀನಿ.
ಹೌದ್.
ಯಾಕ ನಾವ್ ಎಷ್ಟು ಮರಾದೆ ಕೊಡ್ಲಕತ್ತೀವಿ, ಯಾರಿಗೆ ಮರಾದೆ ಕೊಡ್ಬೇಕು ನನಗೆ ಗೊತ್ತದ.
ಹಾ
ಮಾಳಿಂಗರನ ಮಟ್ಟ ಮನೆ ಒಳಗ ನಾ ಯಾರಿಗೆ ಮರಾದೆ ಕೊಡ್ತೀನಿ ಅವ್ರಿಗೆ ಕೊಡ್ದದ.
ಹೌದು.
ಆ ಒಗೆದಿತ್ತಪ್ಪ ಫಸ್ಟ್ನೇ ಪಾಳಿಗೆ ಒಗದ್ ಬಿಟ್ಟು ಬಿಡ್ತೀವಿ ನಾವು.
ಚಲ.
ಹಿಂಗದ.
ಹೌದು.
ಆ ಮಾಳಿಂಗರನ ಮಟ್ಟ ಮನೆ ಒಳಗ ಒಂದು ಅಣ್ಣ, ಹಿರಿಯ ಅಣ್ಣ ಅಂತ ನೀನು ನಿಮಗ್ ಸ್ಥಾನ ಕೊಟ್ಟಿನ.
ಹಾ
ಆ ಅಣ್ಣನ ಸ್ಥಾನದೊಳಗ ಉಳ್ಕೋರಿ.
ಉಳ್ಕೋರಿ.
ನಾ ಎಲ್ಲಿಟ್ಟಿನಿ ಅವ್ರಿಗೆ?
ಕೇಂದ್ರದಾಗ ಕೇಂದ್ರದಾಗ
ನಿಮ್ಮನ್ನ ಕಲ್ಮೇಶನರ ನಿಮ್ಮನ್ನ ಕೇಂದ್ರದಾಗ ಇಟ್ಟಿನಿ. ನೀವು ಮುನ್ಸಿಪಾಟಿಗೆ ಬರ್ಲಾಕತ್ತೀರಿ, ಮುನ್ಸಿಪಾಟಿಗೆ.
ಇಲ್ಲಿ ಬಂದ್ರ ನಮ್ದು ಯಾನು ಬಿ ಉಳಿಯಂಗಿಲ್ಲ.
ಆ ಇನ್ನೊಂದು ಮಾತಂದ್ರ ಅವರು ಹೆಣ್ಮಕ್ಳ ಮ್ಯಾಳಿಗೆ ಇಪ್ಪತ್ತು ಸಾವಿರ ಕೊಡ್ತಾರ, ಹದಿನೈದು ಸಾವಿರ ಕೊಡ್ತಾರ, ನಮಗ್ ಬರೀ ಹತ್ತು ಸಾವಿರ ಕೊಡ್ತಾರ.
ಏನಂತಾರವಾ? ಹಾ ಹ್ಮ್ ಶಬಾಷ್.
ಮತ್ತ ಕುಳ್ಳ ಬಡವ್ರಿಗೆಲ್ಲ ಡೊಳ್ಳಂಗ ಒಲಿತದ.
ಕುಳ್ಳ ಬಡಿಯವ್ರಿಗೆಲ್ಲ ಡೊಳ್ಳೆ ಹಂಗ ಒಲಿತಾದ ಅಂತ ಕೇಳ್ತಾರವ ಅವ್ರು.
ಹೆಂಗಸರ ಮ್ಯಾಲ ಶಿವಸ್ಥಾನ ಹದಗೆಡ್ಸಿಟ್ಟಾವ.
ಅಲ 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 ಅಲ.
ಇದನ್ನ ಹೇಳಿ ಒಂದು ಮಾತು ಹೇಳಿದ್ರು.
ಏನ್ ಹೇಳ್ತಾರವ ಅವರು?
ಎಲ್ಲಾಟ್ಟಿ ನೀಲಾವಯಿ ಹುಟ್ಟ ಕುರಡಿದ್ಲು, ಶಿವಸ್ಥಾನ ಒತ್ತ ಮೆರೆಸಿದ್ಲು.
ಹಾ ಹೌದ್.
ಮಾರ್ಸ್ತಾಳೆ ಶಾಂತವಕ್ಕ ಹಾಲು ಮತ್ತದೊಳಗ ಹುಟ್ಟಿ ಹಾಲು ಮತ್ತು ಬೆಳೆಸ ತಲೆ ಮೇಲೆ ಶರಗ ತೆಗಿಲಿಲ್ಲ.
ಹಾ
ಈಗಿನ ಮಂದಿ ಕೋಟ್ ಹಾಕೋತಾರ, ಜಾಕೆಟ್ ಹಾಕೋತಾರ, ಶಾಂತಾಬಾಯಿ ಅದನ್ನು ಪಾಲಿಸ್ಯಾಳ ಅಂದವ.
ಹಾ
ನಿಮಗೊಂದು ಮಾತು ಹೇಳ್ತೀನಿ ನಾ, ಕುಳ್ಳ ಬಡವ್ರಿಗೆ ಡೊಳ್ಳ ಒಲೆಯಲ್ಲ, ಕರೆಕ್ಟ್ ಅದ.
ಏನವಾ? ಹಾ ಹೌದ್.
ನಾವು ನಾವೆಲ್ಲರೂ ಕುಳ್ಳ ಬಡಿಯವರು.
ಹಾ
ಮತ್ತ ಎಲ್ಲ ಅಟ್ಟಿ ನೀಲವೈ ಹಾಡಿ ಹರ್ಷಾಳ, ಮತ್ತ ಆಕೆ ಕುಳ್ಳ ಬಡದಿಲ್ಲನು?
ಒಂದು ದಿನ ಬಡ್ದಿಲ್ಲ ಯಪ್ಪ ಕುಳ್ಳ.
ಏನ್ ಆಕಿನ ಬದ್ಲಿ ನೀನ ಬಡಿಯಾಕ ಹೋಗಿದ್ಯೋ?
ಏನ್ ಹೇಳಕ್ ಬರುದಿಲ್ಲ ಅವ್ರದು.
ಆ ಮತ್ತ ಮಾರ್ಸ್ನಾಳ ಶಾಂತವಕ್ಕನ ಬಡದಿಲ್ಲ ಕುಳ್ಳ. ಈ ಕ ಈ ಕಡೆನವ್ರು ಅಟ್ಟೆ ಬಡ್ಲಾಕತ್ತಾರನ?
ಅವ್ರದ್ಯಾಂಗ ಅವ್ರದ್ಯಾಂಗ ಹೇಳ್ತಾರ ಅವರು?
ಆ ಇಲ್ಲ, ಎಲ್ಲ ಅಟ್ಟಿ ನೀಲಾಬಾಯಿ ಬಹಳ ಹಾಲು ಮತ್ತು ಒಟ್ಟು ಒತ್ತು ಮೆರೆಸಾಳತ್ತ, ಮತ್ತು ಕುಳ್ಳು ಬಡರ ಡೊಳ್ಳಂಗ ಒಲಿತದತ್ತ.
ಹಾ,
ಏನ್ರಿ ಮಾತಾಡುದು
ಅವರೆಲ್ಲ ಕುಳ ಬಡ್ದಿಲ್ಲ ಅಯ್ಯಪ್ಪ. ಯಾನ್ ಮಾತಾಡ್ತೀರಿ ನೀವು?
ಹಿಂಗಲ್ಲ ಮಾತಾಡ್.
ಹಾ
ನಾ ಎದಕ್ ಹೇಳಕತ್ತೀನಿ, ಮನುಷ್ಯ ಬುದ್ಧಿ ಮಾತು ಹೇಳೋರ್ ಅದಿರಿ, ಹೇಳ್ರಿ.
ಹಾ
ನಾ ಕಡಿಬಿಡಿಕೆ ಪದ ಹಾಡಿದ್ನಿ, ಬೈದ ಬುದ್ಧಿ ಹೇಳ್ರಿ.
ಹಾ
ನಾ ಬಯಸ್ಕೊಂಡ್ ನಾ ಯಾರು ಹೊಡೆದ್ರು ಹೊಡ್ಸ್ಕೊಂಡು ಹೋಗು, ನಾನು ನನ್ನ ತಾಳ್ಮೆ ಕೊಟ್ಟನ ಭಗವಂತ.
ಹಾ
ಶಾಂತ ರೀತಿಯಿಂದ ಹಾಡಕ್ಕೆ ಹಡಲಗೇರಿ ಶಾಂತಬಾಯಿ ನನಗೆ ಬಿರುದು ಕೊಟ್ಟಾರ, ನಿನಗೇನ ಹಾವಂತರ ಕೊಟ್ಟಾರ.
ಹೌದಾ? ಮಿಡಿ ಹಾಗರ ಹಾವ.
ಆ ಶಾಂತ ರೀತಿಯಿಂದ ಹಾಡಕ್ ಶಾಂತಬಾಯಿ ಅಂತ ಹೇಳ್ಯಾರ ನನಗ.
ಹಾ
ನನಗ ತಡ್ಕೊಳ್ಳುವಂತದ ಶಾಂತ ರೀತಿಯಿಂದ ತಾಳ್ಮೆ ಭಗವಂತ ಕೊಟ್ಟ ನನಗ.
ಏ ನೀಡ್ಯಾನವ ನೀಡ್ಯಾನ.
ಶಾಂತ ಸ್ವಭಾವದ, ನೀ ಯಾರು ಹೊಡೆದ್ರು ಹೊಡ್ಸ್ಕೊತೀನ.
ಹೌದ್.
ಅದು ಇದು ಬಿಟ್ರು ಹೆಂಗಸ್ರ ಮ್ಯಾಳ ನಿಮಗ ಡೊಳ್ ಒಲೆಯಲ್ಲ, ನಿಮಗ ಕುಳ್ಳು ಒಲೆಯಲ್ಲ.
ಹಾ ಆ ಡೊಳ್ಳು ಹೊಳಿಲಾರ್ದ ಹಾಡ್ಲಾಕ್ ಬರ್ತೀವ ಯಪ್ಪ ಇಲ್ಲಿ ನಾವು.
ನಾ ಒಂದೇ ಮಾತು ಹೇಳ್ತೀನಿ, ನಾಲ್ಕು ಮಂದಿ ಕೂತಿರಲ್ಲ, ಇಟ್ಟು ಬೈತತ್ ಮಾತಾಡ್ಲಕತ್ತೀನಿ.
ಹಾ ಯಾನವ ಅದು?
ಏನೋ ನೀವು ಹಾಲು ಮತ್ತದವ್ರ ಅದಿರಿ, ನಾ ಮರಾಠ ಸಮಾಜದಾಗ ಹುಟ್ಟಿ ಹಾಲು ಮತ್ತ ಬೆಳ್ಸಕ್ ಬಂದ ಹೊಲ್ತದಂದಿರ ಮತ್ತೆ ಒತ್ತದಂದಿರ ನನಗದು.
ಹಾ ಹೊಡ್ಯಾ.
ನಾ ಹಾಲು ಮತ್ತದ್ರಲ್ಲ, ಮರಾಠ ಸಮಾಜದಾಗ ಹುಟ್ಟಿವಿ, ನನಗ್ ಹೊಲ್ತದಿದು.
ಹಾ
ಹೊಲತದ ತಿಳ್ಕೊಂಡ್ ನಾ ಹಾಡ್ಲಕ್ಕ ಬಂದೀನಿ. ಒತ್ತಿತ್ತಪ್ಪ ಅಂದ್ರ ನಾ ಬರ್ತಿದ್ದಿಲ್ಲ ಇಲ್ಲಿ,
ಅಲ್ಲೇ ಮನ್ಯಾಗ ಇರ್ತೀರ ಅವರು.
ಮನ್ಯಾಗ ಇರ್ತಿದ್ಯಾ ಸರ.
ಹಾ
ಸಣ್ಣ ತಂಗಿ ಹಾಡ್ಲಕತ್ತಾಳ ಅಂದ್ರ ನಿಮ್ಗೆ ಹೆಮ್ಮೆ ಇರ್ಬೇಕು.
ಹೆಮ್ಮೆ ಇರ್ಬೇಕು, ಹೊತ್ತು ಮೆರ್ಸಾಕತ್ತಾಳ.
ತಂಗಿ ಕರ್ಕೊಂಡ್ ಹಾಡುದಂತ ನಿಮಗ ತಾಕತ್ತಿರ್ಬೇಕು.
ಹಾ
ಅಣ್ಣ, ನೀನು ಮೂವತ್ತೈದು ವರ್ಷ ಆಡಿ ಸಾಹಿತ್ಯ ಬರ್ಲಕತ್ತಿದಿ,
ಹಾ
ಮತ್ತ ತಂಗಿ ಬರಿದ್ ಬ್ಯಾಡ ಅಂದೇನು ಅಂದ್ರ ಒಟ್ಟ ಹಿಂದ್ ಹಿಂದುಳಿರ ಅನ್ನಾರ ಅವ್ರು.
ಹೊಟ್ಟೆನೆ ಮುಂದೆ ಬರಬಾರ ತಂಗ್ಯಾನವ್ರವ್ರು.
ಇಲ್ಲ, ಹೆಂಗದ ಗೊತ್ತನ? ಒಂದು ಕಲಿಯುಗದ ರೂಢಿನ ಹೆಂಗದ ಹೆಂಗದ ಏನ ಮುಂದೆ ಹೋಗ್ತಿರ್ತದ ನೋಡು, ಅದು ಒಟ್ಟ ಹಿಂದ್ ಜಗ್ಗೋದು.
ಹಾ ಹೆಂಗವಾ? ಹಾ ಗಪ್ಪಣ ಎಡಗಾಲ ತೆಕ್ಕಿ ಹಾಕಿ ಬಿಡುದು,
ಅದು ಸತ್ತೇ ಬಿಡ್ಬೇಕು, ತಂಗಿ ಮುಂದಕ್ಕೆ ಹೋಗೇಬ್ಯಾಡ್ದು.
ಡುಬ್ನಿಕೆ ಡಾವ್ ಹಾಕಿ ಬಿಡುದಿವ.
ಅಂತ ಡಾವ್ ಹಾಕಬೇಡ್ರಿ.
ಹೌದ್.
ಆ ಎಲ್ಲಾ ಡಾವ್ ನಿನ್ನ ಕೈಯಾಗ ಕಲ್ತೀನಿ ನಾನು.
ಹಾ
ನಿನ್ನ ಕೈಯಾಗ ಕಲ್ತ ಡಾವ ನಿನ್ ಯಾವಾಗ ಹೋಗಿಬೇಕನ್ನೋದು ನನಗ್ ಗೊತ್ತದ.
ಕಣ್ಮುಚ್ಚಿಗೆ ಡಾವ್ ಹಾಕ್ರಿ ಅವ್ರಿಗೆ.
ಆ ನಾನು ನೀ ಎಲ್ಲಿ ಆಕಳ ಕಾಯ್ದಿನ ಗುಡ್ದಾಗನ ನಿನ್ ಜೋಡಿ ನನ್ನ ಸಾಲೆ ಆಗ್ಯದ.
ಹಾ
ಹಿಂದ ನಾನು ಆಕಳ ಕಾಯ್ಕೋತ ಬಂದಾಕಿನೇ ಅದೀನಿ.
ಹಾ
ನಿನ್ನ ಪೂರ್ವ ಸಾಲೆ ಆದ್ರೆ ನಿಂದ ಅರ್ಧ ಅರ್ಧ ಸಾಲೆ ಆಗಿತ್ತು. ಒಂದ ಮಾತು ಹೇಳ್ತೀನಿ ನಾ.
ಏನವ ಅದು?
ಆ ತಂದೆ ಮಕ್ಕಳಿಗೆ ಸಾಲಿ ಕಲಿಸ್ಯಾನ, ಹೌದಿಲ್ಲ?
ಕಲಿಶಾನ. ಹೌದ್.
ತಂದೆ ಮಸ್ತಾರ್ ಅದಾನ.
ಹಾ
ಆ ಮಸ್ತಾರನ ಮಗ ಏನ್ ಮಸ್ತಾರ ಆಗ್ಬೇಕೇನೋ ಒಳ್ಳಿ
ಆಗಂಗಿಲ್ಲವ ಅವ ಕ್ಲರ್ಕ್ ಅಕ್ಕನು.
ಅಂದ್ರ ಅವನಕ್ಕಿಂತ ಹೆಚ್ಚಿನ ಪೋಸ್ಟ್ ಮಗ ಹೋಗಬೇಡ್ದು ಅಂದ್ರ ಅವ ಇವನ್ಕಿಂತ ತಳಗ ಬರ್ಬೇಕನ್ನ ಇವ.
ಹಾ
ಓದ್ಯಾವ ಮುಂದೆ ಹೋಗವಣಿಯವ. ಹಂಗ ನಿನ್ನ ಕೈಯಾಗ ಕಲ್ತ್ ನೀ ಅಂತ ತಿಳ್ಕೊಂಡಿದಿ, ಬರೀ ನಾನೇ ಸಾಹಿತ್ಯ ಬರಿಬೇಕು, ನನ್ನ ಅಪೋಸಿಟ್ ಗುರ್ಲಿ ಮಾಸ್ತರ್ ಸಾಹಿತ್ಯ ಬರಿಬೇಕು, ಹಂಗಿಲ್ಲ.
ಇಲ್ಲ.
ನಾ ಗುರ್ಲಿ ಮಾಸ್ತರ್ ಮಗಳು ಇದ್ದೀನಿ ಕರೆ, ಆದ್ರ ಗುರ್ಲಿ ಮಾಸ್ತರ್ ಬರೀ ಮಾಸ್ತರ್ ಅದಾನ, ನಾನ ಮ್ಯಾಗ ಡಿ ಸಿ ಹಾಕಿ ಕೂತೀವಿ, ಈಗ ಏನ್ ಮಾಡೋದದ?
ಹಾ ಹಾ
ಹಿಂಗದ ಓದು ಯಾರ ಕೈಯಾಗೂ ಇಲ್ಲ, ವಿದ್ಯೆ ಯಾರ ಕೈಯಾಗಿಲ್ಲ.
ಇಲ್ಲ.
ವಯಸ್ಸು ತಗೊಂಡು ಏನು ಮಾಡೋದದ? ಬುದ್ಧಿ ಇದ್ದವ್ರ ದೊಡ್ಡವ್ರು.
ಅನುಭವಸ್ತ್ರ ದೊಡ್ಡವರು.
ಹಿಂಗದ. ನೀವು ಸುಮ್ಮನೆ ಅದನ್ನ ತಪ್ಪು ತಿಳ್ಕೊಂಡು ಹಂಗಾಡಿದ್ರಿ ಹಿಂಗಾಡಿದ್ರಿ, ಕಡಿಬಿಡಿಕೆ ಆಡಿದ್ರಿ ದೇವ್ರ ಒಲೆ ಅಲ್ಲ, ಆ ಡೊಳ್ಳು ಒಲೆ ಅಲ್ಲ, ಹಂಗಲ್ಲ ಹಿಂಗಲ್ಲ, ಬಾಳು ಬೆಳಗುಂದಿದ ಹಾಡಬೇಡ್ರಿ.
ಹಾ ಹ್ಮ್ ಹಾ ಹಾ ಮೈಲಾರಿದ ಹಾಡ್ಬೇಡ್ರಿ, ಪರ್ಸುದ ಹಾಡ್ಬೇಡ್ರಿ.
ಅವ್ರ ಫೋಟೋಗಳು ಮ್ಯಾಲ ಕೂತಾವು, ನಮ್ಮ ಫೋಟೋಗಳು ತಳಗ್ ಕೂತಾವು, ಹಿಂಗೇನಿಲ್ಲ.
ಹಾ ಇಲ್ಲ.
ನೀವು ಸುಮ್ಮನೆ ತಪ್ಪು ತಿಳ್ಕೊಂಡಿರೋದನ್ನ ಎಲ್ಲ ಹುಚ್ಚು ಕಲ್ಪನೆ ಆದದು.
ಹೌದ್ ಹೌದು.
ಆ ಇರ್ಲಿ, ಆ ಬಹಳ ಮಾತಾಡುವಂತ ವಿಶೇಷ ಬೇಡ.
ಎಲ್ಲಿ?
ಮತ್ತ ಕಂಬಳಿ ಏನ ಭಂಡಾರ
ಹಾ ಭಂಡಾರ ಅವ್ರ ಪಾರ್ಟಿ ಅದಾವ, ಅದು ಕಂಬಳೇಟ್ರ ನಮ್ದು
ವಾದ ಮುಂದ ಈ ಸಂದ ಮುಗಿಸಿ ಮತ್ತೆ ನೋಡೋದದ, ಅವ್ರ ಒಟ್ಟ ಮುಂದಿನ ಸಂದಿಗೆ ಬರ್ಲಾರ್ದಂಗ ಮಾಡಿಬಿಡಕಿನ.
ಹೋಗುದದ. ಹೌದ್.
ಕೇಳು,
ಆದ್ರು ನಿಮ್ ಬ್ರದರ್
ಮುಂದ ಆಗುವ ಕತಿ ಏಳ್ಯಾನ ತಿಳಿಸಿ, ಅವತಾರ ಶುದ್ಧಾರು ಬರ್ತಾರಪ್ಪ ಜನಸಿ, ಅಮ್ಮೋಗಿ ಮಾದನ್ನ ಆಗಲುವ ಕತಿ ಭಾಗ ಮುಂದ ಹಾಡುವ ಸೋಷಿ,
ಸಿದ್ಧಾರ ಕತಿ ಭಾಗ ಹೇಳ್ತೇನೆ ಸೋಚಿ, ಸತ್ಯದ ಬರು ಬಂದ್ರ ಅವತಾರ
ಅವತಾರದ ರಶಿ.
ನುಡದರ ದೈವ ಹೋಗರಿ ಕ್ಷಮಸಿ,
ಏ ಜಗದಾಗ ಜಗದಾಗ ಹಡಲ್ಗ್ಯಾರ ಜೈ ಬ್ಯಾರೆ ಹೊಡಸಿ, ಅಮ್ಮೋಗಿ ಬಂದು ಮಲ್ಲಿ ಗೊಣದಾಗ ಗುರುವೇಣ ದಯದಿಂದ ಹಡಲ್ಗ್ಯಾರ ಶಾಂತ ಪದ್ಯ ಮಾಡ್ಯಾರ ರಚಿಸಿ,
ಒಣದಾಗ ನೆನಸಿ. ಏ ಸಿದ್ಧಾರ ಕತಿ ಭಾಗ ಹೇಳ್ತೇನೆ ಸೋಚಿ, ಸತ್ಯದ ಬರು ಬಂದ್ರ ಎಲುವುದು ತದ ಅಲ್ಲಿಗೆ ತದಲ್ಲ ನುಡದರ ದೈವ ಹೋಗರಿ ಕ್ಷಮಸಿ.
ಧರ್ಮರು ಬಂದ್ರು ಅವತಾರದ ಋಷಿ.